ಅರ್ಥ ಕಾರ್ನ ಅಧಿಕೃತ ಮಾರಾಟಗಾರರಾದ JSW MG all new Windsor electronic ವಾಹನ ಬಿಡುಗಡೆಯೊಂದಿಗೆ ಪ್ರಮುಖ ವಿಸ್ತರಣೆಯ ಮೈಲಿಗಲ್ಲು ಆಚರಿಸಿತು. ನಗರದ ಮಾಗಡಿ ಮುಖ್ಯ ರಸ್ತೆಯ ಗಂಗಾಧರಪ್ಪ ಕಾಂಪ್ಲೆಕ್ಸ್ನಲ್ಲಿ ಚಿತ್ರನಟಿ ಸಪ್ತಮಿ ಗೌಡ, ಅರ್ಥ ಕಾರ್ಸ್ನ ಸಂಸ್ಥಾಪಕ ನಿರ್ದೇಶಕರಾದ ನಿಖಿತಾ ಪರಮೇಶ್, ಎಂಜಿ ದಕ್ಷಿಣ ವಲಯದ ಮಾರಾಟ ವಿಭಾಗದ ಮುಖ್ಯಸ್ಥರಾದ ನೂಪುರ್ ಜೈನ್, ಜೆಎಸ್ಡಬ್ಲ್ಯೂ ಎಂಜಿ ಪ್ರಾದೇಶಿಕ ವ್ಯಾಪಾರ ವಿಭಾಗದ ಮುಖ್ಯಸ್ಥರಾದ ಕಿರಣ್ ಮನೆಲ್ಲಿ, ಅರ್ಥ ಕಾರ್ಸ್ನ ಸಿಇಒ ಜೈ ಜೈನ್ ಮತ್ತು ಎಚ್ಆರ್ ಗುಂಪಿನ ಮುಖ್ಯಸ್ಥರಾದ ನಾಗಶ್ರೀ ಅವರು ನೂತನ ವಾಹನವನ್ನು ಲೋಕಾರ್ಪಣೆ ಮಾಡಿದರು. ಕಂಪನಿಯು ಈ ವರ್ಷದ ಜುಲೈನಲ್ಲಿ ಕಾರ್ಯಾಚರಣೆ ಪ್ರಾರಂಭಿಸಿದ ನಂತರ 3 ತಿಂಗಳಲ್ಲಿ ಕ್ಷಿಪ್ರ ಬೆಳವಣಿಗೆ ದಾಖಲಿಸಿದೆ. ಶಿಕ್ಷಣ ಕ್ಷೇತ್ರದಿಂದ ಆಟೋಮೊಬೈಲ್ ಉದ್ಯಮಕ್ಕೆ ಪರಿವರ್ತನೆಯಾದ ನಿಖಿತಾ ಪರಮೇಶ್ ಅವರ ನೇತೃತ್ವದಲ್ಲಿ ಅರ್ಥ ಕಾರ್ಸ್ ಮಾರುಕಟ್ಟೆಯಲ್ಲಿ ಜೆಎಸ್ಡಬ್ಲ್ಯೂ ಎಂಜಿ ವಿಶ್ವಾಸಾರ್ಹ ಪಾಲುದಾರರಾಗಿ ತನ್ನ ಅಸ್ತಿತ್ವವನ್ನು ಸ್ಥಿರವಾಗಿ ವಿಸ್ತರಿಸುತ್ತಿದೆ. ಬೆಂಗಳೂರಿನಲ್ಲಿ ಪ್ರಧಾನ ಕಚೇರಿ ಹೊಂದಿರುವ ಅರ್ಥ ಕಾರ್ಸ್ ನಂಬಿಕೆ ಮತ್ತು ಸಮಗ್ರತೆಯ ಮೇಲೆ ನಿರ್ಮಿಸಲಾದ ಬಲವಾದ ಮೌಲ್ಯ ವ್ಯವಸ್ಥೆಯೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಅರ್ಥ ಕಾರ್ಸ್ ಯಲಹಂಕ ಮತ್ತು ಯಶವಂತಪುರದಲ್ಲಿ ಹೊಸ ಶೋರೂಮ್ಗಳನ್ನು ಮತ್ತು ಕಾರ್ಯಾಗಾರಗಳ ಉದ್ಘಾಟನೆಯನ್ನು ಸಹ ಘೋಷಿಸಿದೆ. ಉನ್ನತ ದರ್ಜೆಯ ಗ್ರಾಹಕ ಸೇವೆ ಮತ್ತು ತೃಪ್ತಿಯನ್ನು ತಲುಪಿಸುವ ಅರ್ಥ ಕಾರ್ಸ್ನ ಬದ್ಧತೆಯನ್ನು ಒತ್ತಿ ಹೇಳುತ್ತಿದೆ. ಭಾರತೀಯ ಮಾರುಕಟ್ಟೆಯಲ್ಲಿ ಎಂಜಿ ಆರನೇ ಕಾರನ್ನು ಗುರುತಿಸುವ ಹೊಸ ಎಲೆಕ್ಟ್ರಿಕ್ ವಾಹನವಾದ ವಿಂಡ್ಸರ್ ಇವಿ ಬಿಡುಗಡೆಯು ಕಾರ್ಯಕ್ರಮದ ಉತ್ಸಾಹವನ್ನು ಹೆಚ್ಚಿಸಿತು. ಅರ್ಥ ಕಾರ್ಸ್ನ ಸಂಸ್ಥಾಪಕ ನಿರ್ದೇಶಕರಾದ ನಿಖಿತಾ ಪರಮೇಶ್ ಮಾತನಾಡಿ, ಭಾರತದಲ್ಲಿ ಸಾಗಾಣಿಕೆಯ ಭವಿಷ್ಯವನ್ನು ಪ್ರತಿನಿಧಿಸುವ ವಿಂಡ್ಸರ್ ಇವಿ ವಾಹನವನ್ನು ಪ್ರಾರಂಭಿಸಲು ನಾವು ರೋಮಾಂಚನಗೊಂಡಿದ್ದೇವೆ. ನಮ್ಮ ಗಮನವು ಸೇವೆಯಲ್ಲಿನ ಶ್ರೇಷ್ಠತೆ, ಗ್ರಾಹಕರ ತೃಪ್ತಿ ಮತ್ತು ಗುಣಮಟ್ಟದ ಬದ್ಧತೆಯ ಮೇಲೆ ಉಳಿದಿದೆ, ಏಕೆಂದರೆ ನಾವು ವಾಹನ ವಲಯದಲ್ಲಿ ಪ್ರಮುಖರಾಗಿ ನಮ್ಮ ಪ್ರಯಾಣವನ್ನು ಮುಂದುವರಿಸುತ್ತೇವೆ. ವಾಹನ ಉದ್ಯಮದಲ್ಲಿ ಹೊಸ ಮಾನದಂಡಗಳನ್ನು ಹೊಂದಿಸುವ ಕಂಪನಿಯ ದೃಷ್ಟಿಕೋನವನ್ನು ಇದು ಪ್ರತಿಬಿಂಬಿಸುತ್ತದೆ ಎಂದರು.
Into automobiles firstly, ಅವ್ರ ಎಜುಕೇಷನ್ ಸೆಕ್ಟರಿಂದ ಆಟೋಮೊಬೈಲ್ ಸೆಕ್ಟರ್ಗೆ ಬಂದು ಇವತ್ತು I think with MG they are having such a good partnership, and I think ARRTHA CARS ಅವ್ರದ್ದು ಅವ್ರ ವಿಷನ್ ಆಗಿರ್ಬೋದು to provide good quality service and to make it affordable to people. And also ಒಂದ್ಸತಿ ನೀವು ಯಾರೇ ಒಬ್ಬರು ನೀವು ಕೇಳಿದ್ರಿ ಏನು ಬೇರೆ ಶೋರೂಮ್ಗೂ ಅಥವಾ ಈ ಶೋರೂಮ್ಗೂ ವ್ಯತ್ಯಾಸ ಇದೆ ಅಂತ, ಯಾರೇ ಒಬ್ಬರು ಕಸ್ಟಮರ್ ಬಂದರೆ, ಸೊ ಅವ್ರು ಎಂಟ್ರ್ ಆಗೋದಕ್ಕಿಂತ ಅವರು ಕಾರ್ ತೊಗೊಂಡು ಆಚೆ ಹೋಗೋವರೆಗೂ ಒಂದು ವಾಪಸ್ ಬರಬೇಕು ಇವ್ರ ಹತ್ರ ಅನ್ನೋ ಫೀಲ್ ಬರುತ್ತೆ, ಬರಬೇಕು. ಇಲ್ಲ ಅಂದರೆ ಅಥವಾ ಇನ್ನೊಬ್ರಿಗೆ ಹೋಗಿ ಹೇಳ್ತೀವಿ, ಇಲ್ಲಿ ಹೋಗಿದ್ದೆ ಶೋರೂಮಲ್ಲಿ, ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಸಾಕಷ್ಟು ಜನಕ್ಕೆ ಒಂದು ಕಾರ್ ತೊಗೋಬೇಕು ಅಂತಿರುತ್ತೆ, ತುಂಬ ಜನ ರಿಸರ್ಚ್ ಮಾಡಿರಲ್ಲ. ಸೊ ಇಲ್ಲಿ ಬಂದಾಗ ಆ ಕಾರ್ ಬಗ್ಗೆ ತಿಳಿಸೋದಾಗಿರ್ಬೋದು ಅಥವಾ ಅದನ್ನು ಫಾರ್ ಎಕ್ಸಾಂಪಲ್ ಇವತ್ತು ಹೊಸ ಕಾರ್ ಇದೆ ಇಲ್ಲಿ, ವಿನ್ಸರ್ ಅನ್ನೋ ಕಾರ್. ಸೊ ಎಲ್ರಿಗೂ ಅದನ್ನ ನೋಡ್ಬೋದು. ಸೊ ನೀವು ನೋಡಿದಾಗ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಕಾರ್ದು ಅಂತ. ಅವ್ರು ಹೇಳ್ದಂಗೆ ಬಿಸ್ನೆಸ್ ಕ್ಲಾಸ್ ಅಂತ ಅವ್ರು ಹೇಳಿದ್ರು. ಅಂದರೆ ಒಂದು ಲಕ್ಸುರಿ ಕಾರ್, ಇವಿಯಲ್ಲಿ, ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಒಂದು ಲಕ್ಸುರಿಯಸ್ ಆಗಿ ಒಂದು ಕಾರ್ ಬರ್ತಾ ಇದೆ. 15.6 ಇಂಚಸ್ ಇದೆ ಅವ್ರ ಇನ್ಫೋಟೈನ್ಮೆಂಟ್ ಸಿಸ್ಟಮ್. ಅಂದರೆ ಸಿಕ್ಕಾಪಟ್ಟೆ ದೊಡ್ಡದು ಇನ್ಫೋಟೈನ್ಮೆಂಟ್ ಸಿಸ್ಟಮ್. ಅದಲ್ಲದೆ ನಮ್ಗೆಲ್ರಿಗೂ, ನಂಗಂತೂ ಚಿಕ್ಕ ವಯಸ್ಸಲ್ಲಿ ಆಸೆ ಇರೋದು, ಯಾವುದೇ ಸನ್ ರೂಫ್ ಓಪನ್ ಆಗಿದ್ರು ಅದ್ರ ಮೇಲೆ ನಿಂತ್ಕೊಂಡು ಹೋಗಬೇಕು ಅನ್ನೋ ಆಸೆ ಇರೋದು. So they have a infinity view sun roof.
Yes.
So ತುಂಬ ಆ ಥರ. ಆ್ಯಂಡ್ ಮ್ಯೂಸಿಕ್ ಲವರ್ಸ್ ಇರ್ತಾರೆ, ಅವ್ರಿಗೆ ಯಾರು ತುಂಬ ಜನ ಕಾರಲ್ಲಿ ಮ್ಯೂಸಿಕ್ ಪ್ಲೇ ಮಾಡ್ಕೊಂಡು ಹೋಗೋ ಅಭ್ಯಾಸ ಇರುತ್ತೆ. ಇಷ್ಟ ತುಂಬ ಸತಿ ಜೋರಾಗೂ ಆಚೆನೂ ಕೇಳಿಸಿದೆ, ಬಟ್ ವಿಂಡೋಸ್ ಎತ್ಬಿಟ್ಟು ನಾವು, ಸೊ ಒಂಬತ್ತು ಸ್ಪೀಕರ್ ಇದೆ ಕಾರಲ್ಲಿ. ಸೊ ನೀವು ಎಷ್ಟು ಜೋರಾಗಿ ಬೇಕಂದ್ರೂ ನಿಮ್ಮ ಮ್ಯೂಸಿಕ್ ಪ್ಲೇ ಮಾಡ್ಕೊಂಡು ಖುಷಿಯಾಗಿ ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೋದು.
Launch of Windsor. In fact, Windsor has been launched all India 2 weeks back. Today is the day in ARRTHA Car that we are launching Windsor, one of the beautiful car, a superstar in the market right now in automobile industry, which once unveiled, you also will be able to see this car. And once you touch and feel this car, it makes a difference. You might have seen a lot of things in YouTube as well as some well-wishers and all, but once you see car physically, the difference you can make out.
I just want to quote one thing, like I'm from MG and we are specialized in making the electric vehicle. So I'm specially from Delhi, and Delhi we hardly see any blue sky. Only in Bangalore we see blue sky.
It's covered with smog.
Yes, yes. So guys, before we take Bangalore to that level, let's adapt the EV mobility. And with that objective, guys, we are coming up with a new car, Windsor, which is a business class CUV. And definitely this is going to enhance the experience, will help all the people to come to the EV adaptation. And of course, we are launching the superstar car with us, with the superstar. So that's what we will be.
And I'm Kiran, I head for Karnataka and Kerala MG sales. So as Nupur has quoted, EVs is our major offering to the automobile industry in India. And with this car, EV, whenever anybody wants to buy an electric vehicle, there are so many apprehensions that the cost of the vehicle is higher, battery cost is higher and all. So we have come up with a unique offering called Battery as a Service, wherein you can get a two finance options where you can finance car separately and battery separately. Battery is a rental services we are offering, so that your expense or the initial investment for an electric car was very much rationalized, and this car has made affordable to most of the common public of the country. And this is our contribution to the industry to make the electric cars more affordable to normal public of this country. And this is our contribution to the industry and our offering to the nation.